Swayam Times ಬಂಧುಗಳೇ, ನಾನು ವಸಂತ್ ಕುಮಾರ್. ಕಾರ್ಕಳದ ಅತಿ ಎತ್ತರದ ಪ್ರದೇಶದ ಮೇಲೆ ನಿರಂತರವಾಗಿ ಧಾರ್ಮಿಕ ಕಾರ್ಯಗಳು ನಡೆಯುತ್ತಲೇ ಬಂದಿದೆ. ಈಗ ನಾವು ಆ ಎತ್ತರದ ಗುಡ್ಡದ ಮೇಲಿದ್ದೇವೆ. ಈ ಗುಡ್ಡದ ಮೇಲೆ ನಿರಂತರವಾಗಿ, ಅಂದರೆ ಋಷಿಮುನಿಗಳ ಕಾಲದಿಂದ ಕೂಡ ಇಲ್ಲಿ ಧರ್ಮ ಕಾರ್ಯಗಳು ನಡೆಯುತ್ತಿತ್ತು ಹೇಳುವ ಬಗ್ಗೆ ಇಲ್ಲಿಯ ಹಲವಾರು ಕುರುಹುಗಳು ಸಾಕ್ಷಿ ಹೇಳುತ್ತವೆ. ಇಲ್ಲಿರುವ ಒಂದು ಬಹಳಷ್ಟು ದೊಡ್ಡದಾದ ಗುಹೆ, ಇದು ಒಂದು ಋಷಿಮುನಿಗಳ ತಪೋಭೂಮಿಯಾಗಿತ್ತು ಹೇಳುವ ಮಾಹಿತಿ ಕೂಡ ಕೇಳಿ ಬಂದಿದೆ. ಈಗ ಈ ಅತಿ ಎತ್ತರದ ಪ್ರದೇಶ ಯಾವುದು ಅಂತ ಕೇಳಿದರೆ ತಾವು ಗಮನಿಸ್ಬೋದು, ಕಾರ್ಕಳದ ಪರ್ಪಲೆ ಗುಡ್ಡ. ಈ ಪರ್ಪಲೆ ಗುಡ್ಡದ ಮೇಲೆ ಇತ್ತೀಚಿನ ದಿನಗಳಲ್ಲಿ ದೈವಿ ಶಕ್ತಿಯ ಒಂದು, ಎಲ್ಲರೂ ಕೂಡ ದೈವಿ ಶಕ್ತಿಯನ್ನು ನಂಬಿಕೊಂಡು ಬರ್ತಾ ಇದ್ದಾರೆ. ಕಲ್ಕುಡ, ಕಲ್ಲುರ್ಟಿ, ತೂಕತ್ತೇರಿ, ಹೀಗೆ ಈ ದೈವಗಳ ಪ್ರತಿಷ್ಠೆ ಕೂಡ ಆಗಿದೆ, ಈಗಾಗಲೇ ಪ್ರತಿಷ್ಠೆ ಆಗಿದೆ. ಜೊತೆಗೆ ದೈವಿ ಗುಡಿ ಕೂಡ ನಿರ್ಮಾಣ ಆಗ್ತಿದೆ. ಈಗ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ, ಅಂದರೆ ತುಳುನಾಡಲ್ಲಿ ಹೇಗೆ ಅಂತ ಕೇಳಿದರೆ, ಎಲ್ಲಿ ದೈವಗಳನ್ನು ನಂಬ್ತಾರೆ ಅಲ್ಲಿ ವರ್ಷಕ್ಕೊಮ್ಮೆ ಅಗೇಲು ಕೊಡುವಂಥದ್ದು ನಮ್ಮ ಸಂಪ್ರದಾಯ, ನಮ್ಮ ಪದ್ಧತಿ. ಹಾಗೆ ಈ ಸಂಪ್ರದಾಯ ಇಲ್ಲಿ ಕೂಡ ನಡೀತಾ ಬಂದಿದೆ. ವರ್ಷಕ್ಕೊಮ್ಮೆ ಅಗೇಲು ಸೇವೆ ಇಲ್ಲಿ ಭಾಳಷ್ಟು ಜನ ಸೇರಿಕೊಂಡು ಆ ಅಗೇಲು ಸೇವೆಯನ್ನು ಮಾಡ್ತಾರೆ. ಸುಮಾರು ಸಾವಿರಾರು ಮಂದಿ ಭಕ್ತರು ತಮ್ಮ ಅಗೇಲು ಸೇವೆಯನ್ನು ಆ ಅಗೇಲು ಸೇವೆಯ ದಿನ ಇಲ್ಲಿ ಸಲ್ಲಿಕೆ ಮಾಡ್ತಾರೆ. ಹಾಗಾಗಿ ಆ ಅಗಲು ಸೇವೆ ಯಾವಾಗ ನಡೆಯುತ್ತದೆ ಹೇಳುವ ಮಾಹಿತಿಯನ್ನು ತಮಗೆ ನಾವು ನೀಡ್ತೇವೆ. ಇದು ಇಂದಿನ ಸ್ವಯಂ ಟೈಮ್ಸ್ ವಿಶೇಷ. ಇಲ್ಲಿ ನಡೆಯುವ ಅಗಲು ಸೇವೆಯ ಬಗ್ಗೆ ಅತ್ತೂರು ಕೃಷ್ಣಗಿರಿ ಕಲ್ಕುಡ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರಾದ ಸುಭಾಷ್ ಹೆಗ್ಡೆ ಅವರು ನಮಗೆ ಮಾಹಿತಿ ನೀಡ್ತಾರೆ. ಸುಭಾಷ್ ಹೆಗ್ಡೆ ಅವರು ನಮಸ್ಕಾರ. ಈಗ ನಾಳದು ಆದಿತ್ಯವಾರದ ದಿನ ಇಲ್ಲಿ ಭಾಳಷ್ಟು ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಏನು ವಿಶೇಷ ಆ ದಿನ?
ಪ್ರತಿ ವರ್ಷದಂತೆ ಅತ್ತೂರು ಪರ್ಪಲಗಿರಿಯ ಕಲ್ಕೊಡನಿಗೆ ಒಂದು ಅಗೇಲು ಸೇವೆ. ಆ ಅಗೇಲು ಸೇವೆಯನ್ನು ಹಿಂದಿನ ವರ್ಷಗಳಲ್ಲಿಯೂ ಸಂಕ್ರಾಂತಿಯನ್ನೇ ಮಾಡ್ತಾ ಉಂಟು. ಈ ವರ್ಷವೂ ಭಾನುವಾರ ದಿವಸ ಸಂಜೆ 4 ಗಂಟೆಗೆ ಸರಿಯಾಗಿ ಅಗೇಲು ಸೇವಾ ಕಾರ್ಯಕ್ರಮವು ಪ್ರಾರಂಭವಾಗಲಿದೆ. ಆ ದಿನ ಒಂದು ಸುಮಾರು ಒಂದು 500 ಕೋಳಿಗಳ ಹರಕೆ ಕೋಳಿಗಳು ಅಗೇಲು ಸೇವೆಗೆ ಈಗಾಗಲೇ ಬುಕ್ಕಾಗಿದೆ ಹಾಗೂ ಒಂದು 2,500 ಜನ ಬರುವ ನಿರೀಕ್ಷೆ ಇದೆ. ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡ್ತಾ ಉಂಟು. ಅದರೊಟ್ಟಿಗೆ ನಾಡ್ದು ಮೇ 18 ಮತ್ತು 19ಕ್ಕೆ ಇಲ್ಲಿ ಕಲ್ಕುಡ ಕಲ್ಲುರ್ಟಿ ತುಕ್ಕತ್ತೇರಿ ಹಾಗೂ ಸಪರಿವಾರಗಳ ಒಂದು ಪುನರ್ ಪ್ರತಿಷ್ಠಾ ಕಾರ್ಯಕ್ರಮವು ನೆರವೇರಲಿದೆ. ಎಲ್ಲ ಭಕ್ತಾಭಿಮಾನಿಗಳು ಈ ಎರಡು ಕಾರ್ಯಕ್ರಮಗಳಲ್ಲೂ ಪಾಲ್ಗೊಳ್ಳಬೇಕು, ದೈವದೇವರ ಗಂಧ ಪ್ರಸಾದವನ್ನು ಪಡ್ಕೊಳ್ಬೇಕು ಹಾಗೂ ಇಡೀ ಹಿಂದೂ ಸಮಾಜದ ಎಲ್ಲ ಮುಖಂಡರುಗಳು, ಎಲ್ಲ ಭಕ್ತಾದಿಗಳು ನಮ್ಮೊಟ್ಟಿಗೆ ಸೇರಿಕೊಂಡು ಈ ಎರಡು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ.
ನೋಡಿ ಸುಭಾಷ್, ಈಗ ಏಪ್ರಿಲ್ 13ಕ್ಕೆ ಇಲ್ಲಿ ಅಗೆಲು ಸೇವೆ ನಡೆಯುವ ಬಗ್ಗೆ ಹೇಳಿದೆ. ಈಗ ಭಾಳಷ್ಟು ಭಕ್ತಾದಿಗಳು ಇಲ್ಲಿಗೆ ಹರಕೆ ಕೊಡಲಿಕ್ಕೆ ಇಚ್ಛೆ ಇರ್ತದೆ. ಅವರೀಗ ಹರಕೆ ಕೊಡೋದಾದರೆ ಹೇಗೆ, ಮತ್ತು ಆ ದಿನ ಬೇರೆ ಕಾರ್ಯಕ್ರಮಗಳೇನಾದರೂ ಇದೆಯಾ?
ಪ್ರತಿ ಸಂಕ್ರಮಣದಂದು ನಡೆಯುತ್ತಿರುವಂತಹ ಸಂಕ್ರಾಂತಿ ಪೂಜಾ ಕಾರ್ಯಕ್ರಮ ಬೆಳಗ್ಗೆ 9:30 10 ಗಂಟೆಗೆ ಇಲ್ಲಿ ನಡೆಯಲಿದೆ. ತದನಂತರ ಸಂಜೆ 4 ಗಂಟೆಗೆ ಹರಕೆ ಕೋಳಿಯ ಕೊಯ್ಯುವ ಕಾರ್ಯಕ್ರಮವು ಪ್ರಾರಂಭವಾಗಲಿದೆ. ಈ ಹರಕೆಯ ಕೋಳಿ ಕೊಡುವವರು 750 ರೂಪಾಯಿಯನ್ನು ನಾವು ಫಿಕ್ಸ್ ಮಾಡಿದ್ದೇವೆ. ಅದಕ್ಕೆ ಬೇಕಾದಂಥ ಗೂಗಲ್ ಪೇ ನಂಬರನ್ನು ಕೊಟ್ಟಿದ್ದೇವೆ. ಇಲ್ಲದಿದ್ದರೆ ಇಲ್ಲಿಗೆ ಬಂದು ಹಣ ಕೊಟ್ಟರೂ ಹರಕೆ ಕೋಳಿಯ ಅವರ ಸೇವೆಯನ್ನು ನೆರವೇರಿಸಲಾಗ್ತದೆ. ಹಾಗಾಗಿ ಸಮಸ್ತ ಭಕ್ತಾದಿಗಳು ಈ ಸೇವಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಂತ ಕೇಳಿಕೊಳ್ತಿದ್ದೇವೆ.
ವರ್ಷಾವಧಿ ಅಗಲಿ ಸೇವೆಯ ಬಗ್ಗೆ ಹೇಳಿದರೆ, ಈಗ ಅದೇ ದಿನ ಏನಾದರೂ ಕೋಲಗಳು ಕಾರ್ಯಕ್ರಮಗಳು ನಡೀಲಿಕ್ಕಿದೆಯಾ?
ಈ ಅಗೆಲು ಸೇವೆಯ ದಿನವೇ ಬೆಳಿಗ್ಗೆ ಸಂಕ್ರಮಣ 9:30 10 ಗಂಟೆಗೆ ನಾವು ನಾಡ್ದು ಪುನರ್ ಪ್ರತಿಷ್ಠಾ ಕಾರ್ಯಕ್ರಮ ಉಂಟು. ಆ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸುತ್ತಿದ್ದೇವೆ. ಹಾಗೂ ಸಂಜೆಯು ಪುನೊಮ್ಮೆ ಒಂದು 2-3 ಸಾವಿರ ಜನ ಭಕ್ತಾದಿಗಳು ಒಟ್ಟಾಗ್ತಾರೆ. ಹಾಗಾಗಿ ಆ ದಿನ ಸಂಜೆ 7:30 ಗಂಟೆಗೂ ಪುನೊಮ್ಮೆ ಆ ಆಮಂತ್ರಣ ಪತ್ರಿಕಾ ಬಿಡುಗಡೆ ಕಾರ್ಯಕ್ರಮವನ್ನು ನೆರವೇರಿಸಲಿದೆ. ಹಾಗೂ ಮೇ 18ಕ್ಕೆ ಪ್ರಾರಂಭಗೊಂಡು ಮೇ 19ಕ್ಕೆ ಇಲ್ಲಿ ಕಲ್ಕುಡ ಸಪರಿವಾರ ದೈವಗಳ ನೇಮೋತ್ಸವ ನಡೆಯಲಿದೆ. ರಾತ್ರಿ ಸುಮಾರು 8:30 ಗಂಟೆಗೆ. ಹಾಗಾಗಿ ಸಮಸ್ತ ಭಕ್ತಾಭಿಮಾನಿಗಳು ಎಲ್ಲರೂ ಆ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಬೇಕಂತ ಕೇಳಿಕೊಳ್ತೇನೆ.
ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಮಿತಿ ಈಗಾಗಲೇ ಬಹಳಷ್ಟು ಪ್ರಯತ್ನ ಪಡ್ತಾ ಇದೆ. ಹಲವಾರು ಮಂದಿ ದಾನಿಗಳನ್ನು ಕೂಡ ಸಂಪರ್ಕ ಮಾಡಿ ಇಲ್ಲಿಯ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಹಕಾರವನ್ನು ಕೇಳಿದ್ದಾರೆ. ಇಲ್ಲಿಯ ಟ್ರಸ್ಟ್ನ ಕಾರ್ಯದರ್ಶಿಯಾಗಿರುವ ಸತ್ಯೇಂದ್ರ ಭಟ್ರು ನಮ್ಮ ಜೊತೆ ಇದ್ದಾರೆ. ಅವರಲ್ಲಿ ಒಂದಷ್ಟು ಹೊತ್ತು ಮಾತಾಡೋಣ. ಸತ್ಯೇಂದ್ರ ಭಟ್ರು ನಮಸ್ಕಾರ. ಭಾಳಷ್ಟು ಸುಂದರವಾದ ಒಂದು ದೇವಸ್ಥಾನ ನಿರ್ಮಾಣ ಆಗ್ತಿದೆ. ಈಗ ಮೇ 19ಕ್ಕೆ ಇದು ಆರಂಭ ಅಂತ ಹೇಳ್ತಾರೆ. ಇದರ ಪ್ರಗತಿ ಯಾವ ರೀತಿಯಲ್ಲಿದೆ?
ನಾನು ಪ್ರಾರಂಭದಲ್ಲಿ ಈ ಕ್ಷೇತ್ರದಲ್ಲಿ ನೆಲೆಸಿರುವಂಥ ಶಿವನ ಸಾನ್ನಿಧ್ಯಕ್ಕೆ ಮತ್ತು ಇಲ್ಲಿ ಸಹಪರಿವಾರ ದೈವಗಳು ಅಂದರೆ ಕಲ್ಕುಡ, ಕಲ್ಲುರ್ಟಿ, ತೂಕತ್ತರಿ ಮತ್ತು ಪಂಜುರ್ಲಿ, ರಕ್ತೇಶ್ವರಿ ಸಹಿತ ಎಲ್ಲ ದೈವಗಳ ಇದು ನಾನು ಪಾದಾರವಿಂದಕ್ಕೆ ನಮಿಸುತ್ತಾ, ಮತ್ತು ಕ್ಷೇತ್ರದಲ್ಲಿ ಸಾಧಾರಣ 5 ವರ್ಷದಿಂದ ಇಲ್ಲಿ ಕಾಮಗಾರಿಗಳು ನಡೀತಾ ಇದೆ. ಇದು 5 ವರ್ಷದ ಹಿಂದೆ ನಾವು ಈ ಟ್ರಸ್ಟಿನ ಹೆಸರಿನಲ್ಲಿ ಎಲ್ಲ ಭಕ್ತರ ಸಹಕಾರದಿಂದ ಇಲ್ಲಿ ನಾವು ಜಾಗ ಖರೀದಿ ಮಾಡಿ ಅದರಲ್ಲಿ ನಾವು ಟ್ರಸ್ಟ್ ರಚನೆ ಮಾಡಿ ಮತ್ತು ಈಗ ಪುನರುತ್ಥಾನ ಸಮಿತಿಯು ಕೂಡ ಇಲ್ಲಿ ರಚನೆ ಆಗಿದೆ. ಅದರದ್ದು ಪುನರುತ್ಥಾನ ಸಮಿತಿಯ ಅಧ್ಯಕ್ಷರಾಗಿರುವ ಬಜಗೋಳಿ ರವೀಂದ್ರ ಶೆಟ್ಟಿ ಅವರಿದ್ದಾರೆ. ಮತ್ತು ನಮ್ಮ ಬೋಳ ಪ್ರಶಾಂತ್ ಕಾಮತ್ ಅವರು ಕಾರ್ಯಾಧ್ಯಕ್ಷರಾಗಿದ್ದಾರೆ. ಮತ್ತು ಸುನಿಲ್ ಕುಮಾರ್ ಅವರು ಶಾಸಕರು ಅವರು ಗೌರವಾಧ್ಯಕ್ಷರಾಗಿದ್ದಾರೆ. ಹಾಗೆ ಮತ್ತು ಸಮಿತಿಯಲ್ಲಿ ಹೆಚ್ಚಿನ ಜನರು ಕೂಡ ಅದರಲ್ಲಿ ಇದ್ದಾರೆ. ಹಾಗಾಗಿ ಮತ್ತು ಇಲ್ಲಿ ನಾಡ್ದು ಮೇ 13ಕ್ಕೆ ಸಾರಿ ಮೇ 19ಕ್ಕೆ 18, 19ಕ್ಕೆ ಇಲ್ಲಿ ದೈವಗಳ ಪ್ರತಿಷ್ಠಾ ಕಾರ್ಯಕ್ರಮ ನಡೀತದೆ. 18 ತಾರೀಕಿಗೆ ಸಾಯಂಕಾಲ ಎಲ್ಲ ಅದರದ್ದೆಲ್ಲ ಕಾರ್ಯಕ್ರಮಗಳು ಇರ್ತದೆ, ಪೂಜಾ ವಿಧಿ ವಿಧಾನ ಎಲ್ಲ. ಮತ್ತು 19 ತಾರೀಕಿಗೆ ಸಾಯಂಕಾಲ 5 ಗಂಟೆಯಿಂದ ಬಹುಶಃ 8 ಗಂಟೆವರೆಗೆ ಸಭಾ ಕಾರ್ಯಕ್ರಮ ಇರ್ತದೆ. ಅದರ ನಂತರ ದೈವಗಳಿಗೆ ಕೋಲ ಇರ್ತದೆ, ನೇಮ. ಇದಕ್ಕೆ ಹೆಚ್ಚಿನ ಭಕ್ತಾದಿಗಳು ಬಂದು ಸಹಕಾರ ಮಾಡಬೇಕು. ಮತ್ತು ಇಲ್ಲಿ ಎಲ್ಲ ರೀತಿಯಲ್ಲಿ ಸಹ ನಮಗೆ ಎಲ್ಲ ಜನರು ಕೂಡ ಸಹಕಾರ ಮಾಡಿದ್ದಾರೆ, ಎಲ್ಲ ಪಕ್ಷದವರು ಸಹ ನಮಗೆ ಸಹಕಾರ ಮಾಡಿದ್ದಾರೆ. ಹಾಗಾಗಿ ನಾವು ಅವರಿಗೆ ಚಿರಋಣಿಯಾಗಿದ್ದೇವೆ. ಹಾಗಾಗಿ ಎಲ್ಲರೂ ನಾವು ಸೇರಿ ಈ ಒಂದು ಒಳ್ಳೆಯ ಒಂದು ಪಾವನ ಕ್ಷೇತ್ರವನ್ನು ನಾವು ಪುನರುಜ್ಜೀವನಗೊಳಿಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಬೇಕಂತೇಳಿ ನಾನು ಟ್ರಸ್ಟಿನ ಪರವಾಗಿ ಪ್ರಾರ್ಥನೆ ಮಾಡ್ತಾಯಿದ್ದೇನೆ. ನಮಸ್ಕಾರ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.